ಮೇಲೆ ಗರಿ ಗರಿಯಾಗಿ ಒಳಗಡೆ ಮೆತ್ತಗಿರುವಂತಹ ಉದ್ದಿನ ವಡೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ನಮಸ್ಕಾರ ಎಲ್ರಿಗೂ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಮನೆಯಲ್ಲೇ ಹೋಟೆಲ್ ಥರ ಉದ್ದಿನ ವಡೆನ ಹೇಗೆ ಮಾಡ್ಕೊಳ್ಳೋದು ಅಂತ ಬಹಳ ಸುಲಭವಾಗಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 2 ಕಪ್ಪು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಚೆನ್ನಾಗಿ 2-3 ಸರಿ ನೀರನ್ನು ಹಾಕಿ ತೊಳೆದ್ಬಿಟ್ಟು ನೆನೆ ಇಟ್ಕೊಳ್ಳೋಣ. ಉದ್ದಿನ ಬೇಳೆನ ಸುಮಾರು 5-6 ಗಂಟೆಗಳ ಕಾಲ ನೆನೆಸ್ಕೊಳ್ಬೇಕಾಗತ್ತೆ. ಹೀಗೆ 5-6 ಗಂಟೆಗಳ ಕಾಲ ನೆನೆಸಿರೋ ಅಂತಹ ಉದ್ದಿನ ಬೇಳೆನ ಇನ್ನೊಂದೆರಡು ಸಾರಿ ನೀರಲ್ಲಿ ತೊಳೆದ್ಬಿಟ್ಟು ತೊಗೊಳ್ತೀನಿ. ಉದ್ದಿನಬೇಳೆ ನೆನೆಸ್ಕೊಂಡ ನಂತರನೂ 2-3 ಸಾರಿ ನೀರಿಂದ ತೊಳೆಯೋದ್ರಿಂದ, ರುಬ್ಬಿದ ನಂತರ ಹಿಟ್ಟನ್ನ ನಾವು ಒಂದು 8 ಗಂಟೆಗಳ ಕಾಲ ಇಡೋದ್ರಿಂದ ಹಿಟ್ಟು ಹುಳಿ ಬರೋದಿಲ್ಲ. ತೊಳೆದಿರುವಂತಹ ಉದ್ದಿನ ಬೇಳೆನ ಒಂದು ಮಿಕ್ಸಿ ಜಾರ್ಗೆ ಅರ್ಧದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಾರಿ ಹಾಗೆ ರುಬ್ಕೊಂಡು ನಂತರ ಒಂದು 2ರಿಂದ 3 ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ರುಬ್ಬುವಾಗ ಬ್ಲೇಡ್ಗೆ ಉದ್ದಿನ ಬೇಳೆ ಹಿಡ್ಕೋಬೋದು, ಆದ್ದರಿಂದ ಒಂದು 2ರಿಂದ 3 ಸ್ಪೂನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅತಿ ಹೆಚ್ಚು ನೀರನ್ನು ಹಾಕ್ದಿರ ಎಷ್ಟಾಗುತ್ತೋ ಅಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಮಿಕ್ಕಿರೋ ಉದ್ದಿನ ಬೇಳೆನೂ ಕೂಡ ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಬಿದ ನಂತರ ಒಂದು 8 ಗಂಟೆಗಳ ಕಾಲ ಉದ್ದಿನ ಬೇಳೆ ಹಿಟ್ಟನ್ನು ಬೆಳಿಲಿಕ್ಕೆ ಬಿಡಬೇಕಾಗತ್ತೆ. ಮಧ್ಯದಲ್ಲಿ ಯಾವಾಗಾದರೂ ಒಂದು ಸರಿ ಕೈಯಾಡಿಬಿಟ್ಟು ಇಟ್ಕೊಂಡ್ರೆ ಈ ರೀತಿ ಚೆನ್ನಾಗಿ ಉಬ್ಕೊಂಡಿರುತ್ತೆ. ಉದ್ದಿನ ಹಿಟ್ಟು ಈ ರೀತಿ ಉಬ್ಕೊಂಡಿಲ್ಲ ಅಂದರೆ ವಡೆ ತುಂಬಾ ಒರಟಾಗುತ್ತೆ. ಈ ರೀತಿ ಹಿಟ್ಟು ಉಬ್ಬೋದ್ರಿಂದ ವಡೆ ಮೇಲೆ ಗರಿ ಗರಿಯಾಗಿ ಒಳಗಡೆ ಮೆತ್ತಗೆ ತುಂಬಾ ಚೆನ್ನಾಗಾಗುತ್ತೆ. ಉದ್ದಿನ ಹಿಟ್ಟಿಗೆ 1/4 ಕಪ್ಪಷ್ಟು ಸಣ್ಣಗೆ ಹೆಚ್ಚಿರುವಂತಹ ತೆಂಗಿನಕಾಯಿ ಚೂರನ್ನ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಮೆಣಸನ್ನು ದಪ್ಪ ದಪ್ಪದಾಗಿ ಕುಟ್ಟಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಚೂರು ಉದ್ದಿನ ವಡೆಗೆ ತುಂಬಾ ರುಚಿನ ಕೊಡುತ್ತೆ. ವಡೆನ ಅಗಿಯುವಾಗ ಮಧ್ಯದಲ್ಲಿ ಒಂದು ತೆಂಗಿನಕಾಯಿ ಚೂರು ಸಿಕ್ಕಿದ್ರೆ ತುಂಬಾ ರುಚಿ ಅನಿಸುತ್ತೆ. ತೆಂಗಿನಕಾಯಿ ಚೂರನ್ನ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇನ್ನೊಂದು ಕಡೆ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯೋ ಅಷ್ಟರಲ್ಲಿ ವಡೆ ಆಕಾರನ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಬಟ್ಲಲ್ಲಿ ನೀರನ್ನು ಇಟ್ಕೊಂಡು ನೀರು ಕಾಯಿನ ಮಾಡಿಕೊಂಡು ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆನ ಮಾಡಿಕೊಂಡು ಬೆರಳಲ್ಲಿ ಸ್ವಲ್ಪ ತಟ್ಕೊಂಡು ಮಧ್ಯಕ್ಕೆ ಒಂದು ತೂತನ ಮಾಡಿ ಈ ರೀತಿ ಎರಡು ಕೈನೂ ಕೂಡ ಬಳಸಿ ಮಾಡ್ಕೊಳ್ಬೋದು. ಎಷ್ಟೋ ಸರಿ ಉದ್ದಿನ ಹಿಟ್ಟನ್ನೇನೋ ಮಾಡಿಬಿಡ್ತೀವಿ, ಉದ್ದಿನ ವಡೆ ಆಕಾರನ ಮಾಡಿಕೊಂಡು ಎಣ್ಣೆಗೆ ಹಾಕ್ಲಿಕ್ಕೆ ಬರೋದಿಲ್ಲ ಅಲ್ವಾ? ಎಣ್ಣೆ ಬಿಸಿಯಾಗಿದೆ. ಉದ್ದಿನ ಹಿಟ್ಟನ್ನು ನೀರು ಕೈ ಮಾಡಿಕೊಂಡು ಒಂದು ಸೈಡಿಂದ ಈ ರೀತಿ ಉಂಡೆ ಆಕಾರಕ್ಕೆ ತಗೊಂಡು ಬೆರಳಿಂದ ಸ್ವಲ್ಪ ತಟ್ಕೊಂಡು ಮಧ್ಯಕ್ಕೆ ಒಂದು ತೂತ ಮಾಡಿಬಿಟ್ಟು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ವಡೆನ ನಾನಿಲ್ಲಿ ತುಂಬ ದಪ್ಪದಾಗಿ ಮಾಡಿಲ್ಲ, ಒಂದು ಮಧ್ಯಮ ಆಕಾರಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಒಂದು 5 ವಡೆನ ಹಾಕಿದ ನಂತರ ಒಂದು 10 ಸೆಕೆಂಡ್ ಬಿಟ್ಟು ಕೈ ಆಡ್ಕೊಳ್ತಾ ಇದ್ದೀನಿ. ಕೈ ಆಡ್ಕೊಳ್ತಾ ಒಂದು ಸೈಡಿಗೆ ಮಾಡಿಕೊಂಡು ಮತ್ತೆ ಇನ್ನೊಂದು 2-3 ವಡೆಗಳನ್ನ ಹಾಕ್ಕೊಳ್ಳೋಣ.
ಒಂದೊಂದು ವಡೆನೂ ಹಾಕಿದ ನಂತರ ನೀರು ಕೈನ ಮಾಡಿಕೊಂಡು ಮತ್ತೆ ವಡೆನ ಹಾಕೋದ್ರಿಂದ ಕೈಗೆ ಹಿಟ್ಟು ಅಂಟೋದಿಲ್ಲ. ಉದ್ದಿನ ವಡೆ ತುಂಬ ನಿಧಾನವಾಗಿ ಬೇಯೋದ್ರಿಂದ ಈ ರೀತಿ ಸೈಡಿಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇನ್ನೊಂದೆರಡೆರಡು ವಡೆಗಳನ್ನ ಹಾಕ್ಕೋಬೋದು. ಬಾಣಲೆಗೆ ಎಷ್ಟು ಇಡ್ಸುತ್ತೋ ಅಷ್ಟು ಉದ್ದಿನ ವಡೆನ ಹಾಕೊಂಡ ನಂತರ ನಿಧಾನವಾಗಿ ಲೋ ಫ್ಲೇಮಲ್ಲೇ ಈ ರೀತಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ ಕೆಂಪಗಾಗೋ ತನಕ. 8 ಗಂಟೆಗಳ ಕಾಲ ನಂತರನೂ ಹಿಟ್ಟು ಈ ರೀತಿ ಉಬ್ಬಿಲ್ಲ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಮತ್ತೆ ಒಂದು 3 ಗಂಟೆಗಳ ಕಾಲ ಇಡೋದ್ರಿಂದ ಹಿಟ್ಟು ಚೆನ್ನಾಗಿ ಉಬ್ಕೊಳ್ಳುತ್ತೆ. ಹಿಟ್ಟು ತುಂಬ ಚೆನ್ನಾಗಿ ಉಬ್ಬೋದ್ರಿಂದ ಸೋಡಾನ ಬಳಸ್ದಿರೋ ಉದ್ದಿನ ವಡೆನ ಮಾಡ್ಕೊಳ್ಬೋದು. ಸೋಡಾನ ಹಾಕಿದ್ರೆ ವಡೆ ಉಬ್ಬಿ ಮೆತ್ತಗಾಗುತ್ತೆ ಅಷ್ಟೇ, ಇಷ್ಟು ರುಚಿಯಾಗಿ ಬರೋದಿಲ್ಲ. ಹಾಗೆ ಎಣ್ಣೆನೂ ಕೂಡ ತುಂಬಾ ಹೀರ್ಕೊಳ್ಳುತ್ತೆ. ವಡೆ ಒಂಬಣ್ಣಕ್ಕೆ ಬರ್ತಾ ಇರುವಾಗ ವಡೆನ ಮೇಲೆ ಎತ್ತಿ ಎಣ್ಣೆನ ಸೋರಿಸಿ ಮತ್ತೆ ಎಣ್ಣೆಗೆ ಹಾಕೋದ್ರಿಂದ ಮೇಲೆ ಗರಿಗರಿಯಾಗಿ ತುಂಬಾ ಚೆನ್ನಾಗಾಗುತ್ತೆ ವಡೆ. ವಡೆನ ಈ ರೀತಿ ಕೆಂಪುಗೆ ಬೇಯಿಸ್ಕೊಂಡು ತೆಕ್ಕೊಂಡಿದ್ದಾಗಿದೆ. ಸ್ವಲ್ಪನೂ ಕೂಡ ಎಣ್ಣೆನ ಹೀರ್ಕೊಂಡಿಲ್ಲ ವಡೆ. ರುಚಿಯಾಗಿ ಗರಿ ಗರಿಯಾಗಿ ಉದ್ದಿನ ವಡೆ ರೆಡಿ. ಉದ್ದಿನ ವಡೆ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿ ಚಟ್ನಿ ಸಾಂಬಾರಿದ್ರೆ ಎಷ್ಟು ಚಂದ ಅನಿಸುತ್ತೆ ಅಲ್ವಾ? ಈ ರೀತಿ ಚಟ್ನಿ ಸಾಂಬಾರ್ ಜೊತೆ ಅಂತೂ ಉದ್ದಿನ ವಡೆ ಎಷ್ಟು ರುಚಿ ಅನಿಸುತ್ತೆ ಅಲ್ವಾ? ವಡೆನೂ ಕೂಡ ಅಷ್ಟೇ ಗರಿ ಗರಿಯಾಗಿ ಮೆತ್ತಗೆ ತುಂಬ ಚೆನ್ನಾಗಿ ಬೆಂದಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ ಅಲ್ವಾ? ಅಷ್ಟೇ ಗರಿ ಗರಿಯಾಗಿ ಸಾಫ್ಟಾಗಿ ರುಚಿನೂ ಕೂಡ ಇದೆ. ವಡೆನ ಈ ರೀತಿ ಬಟ್ಲಿಗೆ ಹಾಕ್ಕೊಂಡು ಸಾಂಬಾರನ್ನ ಹಾಕ್ಕೊಂಡು ಸ್ವಲ್ಪ ಚಟ್ನಿನ ಹಾಕ್ಕೊಂಡು ತಿಂತಾಯಿದ್ರೆ ಹೇಗಿರುತ್ತೆ ಅಲ್ವಾ? ಅಗಿಯುವಾಗ ಮಧ್ಯದಲ್ಲಿ ಸಿಗೋ ಆ ತೆಂಗಿನಕಾಯಿ ಚೂರಂತೂ ಆಹಾ ಅನ್ನೋ ಅಷ್ಟು ರುಚಿ ಕೊಡುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching.